ಸುನಂದು ಅಕ್ಕ, ಸುನಂದು ಅಕ್ಕ, ಏನಿದು ಬಿರಿಯಾನಿಗೂ ವಾಸನೆ ಬರ್ತಾ ಇದೆಯಲ್ಲ? ಹಾ, ಎಷ್ಟು ಚೆನ್ನಾಗಿ ವಾಸನೆ ಬರ್ತಾ ಇದೆ. ಸುನಂದು ಅಕ್ಕ ಹತ್ರ ಸ್ವಲ್ಪ ಇಸ್ಕೊಂಡು ಇಲ್ಲೇ ತಿನ್ಬಿಡ್ಬೇಕು. ಸುನಂದು ಅಕ್ಕ, ಸುನಂದು ಅಕ್ಕ. ಯಾಕೆ ಫಾತಿಮಾ? ಸುನಂದು ಅಕ್ಕ, ನಿಮ್ದಕ್ಕೂ ಅಮ್ಮ ಬಂದ್ರಾ? ರಾಜೇಂದ್ರ ಅಣ್ಣ ಹೇಳಿದ್ರು ಕೇಳ್ಕೊಂಡು ಬಾವಾಗಿ ಅಂತ, ಅದಕ್ಕೆ ಬಂದೆ. ಬಂದ್ರಾ ಸುನಂದು ಅಕ್ಕ? ಇಲ್ಲೇ ಬಂದಿಲ್ಲ ನಮ್ಮಮ್ಮನ. ಸುನಂದು ಅಕ್ಕ, ಬಿರಿಯಾನಿಗೂ ಮಾಡಿದ್ದೀರಾ ನೀವು? ಹ್ಞೂ, ಮಾಡಿದ್ದೀನಿ. ಯಾಕೆ ಫಾತಿಮಾ? ನಿಮ್ದಕ್ಕೂ ಅಮ್ಮ ಎಲ್ಲ ಹೋಗಿದ್ದಾರೆ, ಅದ್ರದಕ್ಕೂ ಯೋಚನೆನೇ ಇಲ್ಲ ನಿಮ್ದಕ್ಕೂ. ಬಿರಿಯಾನಿ ಮಾಡ್ಕೊಂಡು ತಿಂತಾ ಇದ್ದೀರಾ? ನಮ್ಮ ಅಮ್ಮನ ಎತ್ತ ಹೋಗೋಳ ಅಂದ್ಬಿಟ್ಟು ನಾನು ಉಪವಾಸ ಇರಕತ್ತಿದ್ದೇನೆ ಫಾತಿಮಾ. ಹೆಂಗೆ ಹೇಳ್ತಾ ಇದೀಯ ನೀನು? ಹಾ, ಬಂದಿಲ್ಲ ಹೋಗು, ಬರ್ದಿದ್ರೆ ಕೆಡ್ತಾ. ರಾಜೇಂದ್ರ ಅಣ್ಣ ಹೇಳಿದ್ರು ಪೊಲೀಸ್ಗೂ ಕಂಪ್ಲೇಂಟ್ ಕೊಡೋಣ, ಸುನಂದು ಅಕ್ಕಂದು ಕೇಳ್ಕೊಂಡ್ ಹೋಗಿ ಅಂತ. ಬಂದಿದ್ದಾರ ಇಲ್ಲ ಅವರಮ್ಮ ಅಂತ ಹೇಳಿದ್ರು. ಲೇ ಹೋಗಿ, ಪೊಲೀಸ್ ಕಂಪ್ಲೇಂಟು ಬೇಡ, ಯಾವ್ದು ಬೇಡ. ಓ, ಹೋದ್ರೆ ಓತಾಳತ್ತ. ಏ ಮುಂಕಿನ ಜನ ಇಲ್ಲ, ಎತ್ತಂದ್ರೆ ಎತ್ತ ಹೋಗಿ ಸಾಯ್ತಾಳೆ. ಬತ್ತಾಳೆ ಹೋಗು, ಎತ್ತ ಹೋಗಿರ್ತಾಳೆ. ಪೊಲೀಸ್ ಕಂಪ್ಲೇಂಟ್ ಕೊಡೋದು ಬೇಡ, ಯಾವ್ದು ಬೇಡ. ಹೌದಾ? ನಿಮ್ದಕ್ಕೂ ಅಮ್ಮ ಹೋಗಿ 24 ಅವರ್ಸ್ ಆಯ್ತು ಅಲ್ಲ, ನಿನ್ನೆ ಪೊಲೀಸ್ಗೂ ಅಮ್ಮ ಹೇಳಿದ್ರಲ್ಲ 24 ಅವರ್ಸ್ ಆದ್ಮೇಲೆ ಬಂದು ಕಂಪ್ಲೇಂಟ್ ಕೊಡಿ ಅಂತ. ಬನ್ನಿ ಹೋಗೋಣ. ಏಯ್, ನಾನು ಹೇಳ್ತಾ ಇಲ್ಲ, ನಿಂಗೇನು ಅರ್ಥ ಆಗ್ತಾ ಇಲ್ಲ? ಬೇಡ ಯಾವ್ದು ಕಂಪ್ಲೇಂಟ್ ಕೊಡೋದು ಅಂತ. ನಮ್ಮಮ್ಮನ ಅಮ್ಮನು, ನಿಮ್ಮಮ್ಮನಲ್ಲ. ಹೋಗು, ಎಲ್ಲ ಇರ್ತಾಳೆ, ಬರ್ತಾಳೆ. ನನ್ಗೇನ್ ಚಿಂತೆ ಇಲ್ಲ, ನಾನೇ ಆರಾಮಾಗಿದ್ದೀನಿ. ಇವಾಗ ನಿನ್ಗೇನ್ ಬಾಧೆ? ಹಾ, ಬಂದ್ರೆ ಬರ್ಲಿ, ಇದ್ರೆ ಇರ್ಲಿ, ಹೋಗತ್ತಾ. ಓಹ್, ಏ ನಮ್ಮಮ್ಮನೇನು ವಯಸ್ಸು ಹುಡುಗಿನ ಯಾರನ್ನ ಕರ್ಕೊಂಡು ಓಡೋಗೋಳೆ ಅನ್ನಕ್ಕ? ಎಲ್ಲ ಹೋಗಿರ್ತಾಳೆ, ಹೋಗಿ ಬರ್ತಾಳೆ. ಸುನಂದು ಅಕ್ಕ, ಸುನಂದು ಅಕ್ಕ, ನಮ್ದಕ್ಕೂ ಒಂಚೂರು ಬಿರಿಯಾನಿ ಕೊಡಿ ಅಕ್ಕ. ಹಾ, ಬಿರಿಯಾನಿ ಕೊಡ್ಬೇಕಾ ನಿಂಕ? ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡು. ನಾನು ನಂಗೆ ಒಬ್ಳಕಂತ ಮಾಡ್ಕೊಂಡಿರೋದು, ನಾನು ಊರೆಲ್ಲರಿಗೂ ಕೊಡಕ್ಕಲ್ಲ. ಅಷ್ಟು ನೀವೇ ತಿನ್ಬಿಡ್ತೀರಾ? ಎಷ್ಟೊಂದಿದೆ ನೋಡಿ, ಒಂದ್ ಸ್ವಲ್ಪನಾದ್ರೂ ಕೊಡಿ ಅಕ್ಕ. ಏಯ್, ಹೋಗು ಅಂತ ಹೇಳಿಲ್ಲ? ಹೋಗಿ ಇಲ್ಲಿಂದ. ಅದೇನು ಹಂಗ್ ನೋಡ್ತಾ ಇದೀಯ? ಹೊಟ್ಟೆಗಿಟ್ಟೆ ನೊಂದತ್ ನಂಕ. ಹೋಗಿ ಇಲ್ಲಿಂದ.
ಯಾರಿದ್ದೀರಮ್ಮ ಮನೆಗೆ?
ನೀವ್ಯಾವ ಒತ್ತು ಟಕ್ಕೆ ಬಂದ್ಬಿಡ್ತವೆ ತಿರ್ಕೊಂಡ್ ತಿನ್ನಕ್ಕ. ಹ್ಮ್, ನಾನೇನೋ ಅಪರೂಪಕ್ಕೆ ಬಿರಿಯಾನಿ ಮಾಡ್ಕೊಂಡ್ ತಿಂತಾ ಇದ್ರೆ ಈ ಪಾತಿಮಾ ಒಂದು ಹಾಕಿಸ್ಕೊಂಡು ಅಂತ ಯಾವನ ಆಚೆ ಬಂದು ಕೂಗ್ತಾನೆ. ಯಾರವ್ರ? ಬರೀ ಒಳಕ. ಯಾವ್ರಪ್ಪ ನಿಂದ? ಏನಕ್ಕೆ ಬಂದಿರೋದು ಇಲ್ಕ?
ನಾನು ನಿಮ್ಮೂರಿನ ಸ್ಕೂಲ್ಗೆ ಹೊಸ್ದಾಗಿ ಬಂದಿರೋದಮ್ಮ. ಈ ಮಕ್ಕಳು ಸರಿಯಾಗಿ ಸ್ಕೂಲ್ಗೆ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನಂಗೆ ಇನ್ಫಾರ್ಮೇಷನ್ ಬಂತು. ಅದಕ್ಕೆ ಮನೆ ಮನೆಗೂ ಹೋಗಿ ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಿಮ್ಮ ಮನೆಗೆ ಏನಾದರೂ ಮಕ್ಕಳವ್ರೇನಮ್ಮ?
ನಮ್ಮ ಮನೆಗ ಯಾರು ಮಕ್ಳಿಲ್ಲ.
ನಿಮ್ಮ ಮನೇಲಿ ಇದ್ದಾರೆ ನಮ್ಮ ಮಕ್ಕಳು?
ಹಾ ಸರ್, ನಮ್ದಕ್ಕೂ ಬೇಟ ಇದ್ದಾನೆ. ನಮ್ದಕ್ಕೂ ಬೇಟ ಕರೆಕ್ಟಾಗಿ ಸ್ಕೂಲಿಗೆ ಬರ್ತಾ ಇದ್ದಾನೆ ಸರ್. ಅವನದಕ್ಕೂ ಏನು ಪ್ರಾಬ್ಲಮ್ ಇಲ್ಲ, ಬರ್ತಾ ಇದ್ದಾನೆ ಸರ್. ನಿಮ್ದಕ್ಕೂ ಹೊಸ್ದಾಗಿ ಬಂದಿರೋದಾ?
ಹೌದಮ್ಮ, ಈ ಊರಿಗೆ ಹೊಸ್ದಾಗಿ ಬಂದಿರೋ ಮೇಷ್ಟ್ರು. ಅದೇ ಇಲ್ಲಿ ಮಕ್ಕಳೆಲ್ಲ ಸರಿಯಾಗಿ ಬರಲ್ಲಲ್ಲ. ಏನು ಇಲ್ಲಿ 1ನೇ ಕ್ಲಾಸಿಂದ 5ನೇ ಕ್ಲಾಸ್ ಗಂಟ ಐತೆ, ಎಲ್ಲ ಸೇರಿ ಒಂದು 50 ಜನ ಕೂಡ ಇಲ್ಲಮ್ಮ. ಅದಕ್ಕೆ ಕಡಿಮೆ ಆಗಲಿ ಮನೆ ಮನೆಗೂ ಹೋಗಿ ಕೇಳೋಣ ಅಂತ ಬಂದಿದ್ದೀನಮ್ಮ. ಇವತ್ತೆಂಗೂ ಭಾನುವಾರ ಅಲ್ಲ, ಅದಕ್ಕೆ ಬಂದಿದ್ದೀನಿ.
ಸರ್, ನಿಮ್ದಕ್ಕೂ ಫ್ಯಾಮಿಲಿ ಇದೆಯಾ? ಫ್ಯಾಮಿಲಿ ಬಂದಿದ್ದೀರಾ?
ಇಲ್ಲಮ್ಮ, ಇಲ್ಲಿ ಮನೆ ಏನು ಇನ್ನೂ ನೋಡಿಲ್ಲ. ನೋಡಿದಾದ್ಮೇಲೆ ನಮ್ಮ ಸಂಸಾರ ಇಲ್ಲಿಗೆ ಬರ್ತಾರೆ. ಹಳ್ಳಿಗ್ಲಾಗ ಎಲ್ಲೂ ಮನೆ ಸಿಕ್ಕಲ್ಲಲ್ಲಮ್ಮ, ಬಾಡಿಗೆ ಮನೆಗಳು. ಅದಕ್ಕೆ ನೋಡ್ತಾ ಇದ್ದೀನಿ, ಎಲ್ಲರನ್ನೂ ಕೇಳ್ತಾ ಇದ್ದೀನಿ. ನೋಡೋಣ, ಆಗಲಿ ಯಾವ್ದಾನ ಮನೆ ಸಿಕ್ಕಿದ ತಕ್ಷಣ ಎಲ್ಲ ಕರ್ಕೊಂಬರ್ಬೇಕು.
ಸರ್, ನಮ್ದಕ್ಕೂ ಒಬ್ಬರದ್ದು ಮನೆ ಪರಿಚಯ ಇದ್ದಾರೆ ಸರ್. ಅವ್ರದಕ್ಕೂ ಇಲ್ಲಿಲ್ಲ, ಬೆಂಗಳೂರಿಗೂ ಇದ್ದಾರೆ. ಅವರು ನಮಗೂ ಹೇಳಿದ್ರು ಯಾರಿಗಾದ್ರೂ ಮನೆ ಬೇಕಂದ್ರೆ ಕೊಡಿ ಅಂತ. ಬನ್ನಿ, ನಮ್ದಕ್ಕೂ ಮನೆ ತೋರಿಸ್ತೀನಿ, ತುಂಬ ಚೆನ್ನಾಗಿದೆ ಆ ಮನೆ.
ಓ ಹೌದಾ, ಒಳ್ಳೆ ಕೆಲಸನಮ್ಮ. ತೋರ್ಸ್ ನಡಿಯಮ್ಮ ಮನೆ ಹಂಗೆ, ನಂಗೆ ಮನೆ ಬೇಕು.
ಸರ್ ನಿಮ್ದಕ್ಕೂ ಹೋಗಿ ಮಕ್ಕಳಿಗೆಲ್ಲ ಹೇಳ್ತಾರೆ, ನಮ್ದಕ್ಕೂ ಇಲ್ಲಿ ಸ್ವಲ್ಪ ಕೆಲಸ ಇದೆ, ಬರ್ತೀನಿ.
ಹಾಂ ಸರಿನಮ್ಮ, ಆಯಿತು.
ಸುನಂದು ಅಕ್ಕ, ಹಾಗಾದ್ರೆ ರಾಜೇಂದ್ರ ಅಣ್ಣಕ್ಕೆ ಹೇಳ ಕಂಪ್ಲೇಂಟು ಕೊಡೋದು ಬೇಡ ಅಂತ. ಕಂಪ್ಲೇಂಟು ಬೇಡ, ಯಾವ್ದು ಬೇಡ, ನಡಿಯ ಇಲ್ಲಿಂದ. ಬಂದ್ಬಿಟ್ಟಳು ಸಡಿ ತಿನ್ನೋ ಟೈಮ್ ತೇನೆ ಹೋಗೆ, ಎತ್ತನಾಳಾಗ ಹೋಗ್ಕೊಂಡೆ, ನನ್ಗೇನಾಗಬೇಕು, ನಮ್ಮ ಅಮ್ಮನ ಸತ್ಯನ ಹೋಗ್ಲೆ, ಹೋಗೆ ಇಲ್ಲಿಂದ. ಸುನಂದು ಅಕ್ಕ, ನಮ್ದಕ್ಕೂ ಬಿರಿಯಾನಿ ಕೊಡ್ತೀರಾ ಇಲ್ಲ? ಲೇ ಓದ್ತೀಯ ಇಲ್ಲ ಇಲ್ಲಿಂದ ಸುಮ್ಮನೆ? ಥೂ, ನಿಮ್ದಕ್ಕೂ ಹೊಟ್ಟೆ ನೋವು ಬೇದಿ ಬರಲಿ, ನಮ್ದಕ್ಕೂ ಬಿರಿಯಾನಿ ಕೊಡ್ಲಿಲ್ಲಲ್ಲ ಅದಕ್ಕೆ. ಹೋಗಲೇ ಹೋಗೆ ಇಲ್ಲಿಂದ ಫಸ್ಟ್. ಓಹ್ ಬಂದ್ಬಿಟ್ಟವಳೆ ದೊಡ್ಡದಾಗಿ ಏನೋ ಮಾತಾಡ್ಸಕ್ಕ, ನಡಿಯ ಇಲ್ಲಿಂದ. ಘಮ ಘಮ ಅಂತೈತೆ ಬಿರಿಯಾನಿ, ಕಚಕ್ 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 ಅಂತ ತಿನ್ನಕ್ಕೆ ಕೊಡ್ಬೇಕೆಲ್ಲ. ಹಾ ನೋಡ್ತಾ ಇದ್ರೇನೆ ಬಾಯಾಗ ನೀರು ಇರ್ತೈತೆ. ನನ್ನ ನಿನ್ನ ಪ್ರೇಮ ಗೀತೆ, ನನ್ನ ನಿನ್ನ ಪ್ರೇಮ ಗೀತೆ, ಒಲವಿನ ಬಾಳಲಿ ಬಂದೇ ಬಿರಿಯಾನಿ ಬಂದೇ. ಸುನಂದು ಅಕ್ಕ, ಬಿರಿಯಾನಿ ಕೊಡ್ತೀರೋ ಇಲ್ಲ? ಇನ್ನ ಇಲ್ಲೇ ಬಿದ್ದಿದ್ಯೇನೆ, ಹೋಗೆ ಮನೆಕ ಅಂತಂದ್ರೆ ಹೋಗೆ ಇಲ್ಲಿಂದ. ಬಂದ್ಬಿಡ್ತವೆ, ಮಾಡ್ಕೊಂಡ್ ತಿನ್ನಕ್ಕೆ ಹೋಗ್ತಾ ಹೇಳ್ತೀರಾ. ಹಾಂ
ಕೌ ಅಕ್ಕ, ರಾಧಕ್ಕ, ರಾಧಕ್ಕ.
ಏ ಯಾಕಪ್ಪ, ನಾನು ಮೊನ್ನೆನೇ ಹೇಳಿಲ್ಲ ನಾನು ಬಡ್ಡಿಗೆ ದುಡ್ಡು ಕೊಡ್ತಾ ಇಲ್ಲ, ನನ್ನ ಹತ್ರ ದುಡ್ಡಿಲ್ಲ ಅಂತ. ಹಾಂ ತಿರ್ಗಾ ಬಂದಿದ್ಯಲ್ಲ ನಮ್ಮ ಮನೆ ಹತ್ರಕ್ಕ. ನಡಿ, ನಾನು ಬಡ್ಡಿಗೆ ಯಾರಿಗೂ ದುಡ್ಡು ಕೊಡ್ತಾ ಇಲ್ಲ, ನಮ್ಮ ಬಾದಿಗಳೇ ನಮ್ಗೆ ಜಾಸ್ತಿ ಆಗವೆ. ಇವಾಗ ಏನು ನಿನ್ನ ಕೆಲಸ? ಮೊನ್ನೆ ಬಂದಾಗ ಹೇಳಿದ್ದೀನಿ ನಾನು ದುಡ್ಡು ಕೊಡಲ್ಲ ಅಂತ, ತಿರ್ಗಾ ಬಂದಿದ್ಯಾ ನೀನು? ಅದೇನು ಒಂದ್ಸರಿ ಹೇಳಿದ್ರೆ ನಿಂಗೆ ಅರ್ಥ ಆಗಲ್ಲ?
ಕೌ, ಒಂದು 20,000 ಕೊಡಕ್ಕ, ಅರ್ಜೆಂಟ್ ಐತೆ ಕೊಡಕ್ಕ. ನನ್ನ ತಂಗಿ ಹೇಳಿದ್ಲು ಸುವರ್ಣ, ಅದಕ್ಕೆ ಬಂದಿದ್ದಕ್ಕ, ಕೊಡಕ್ಕ.
ಮೊನ್ನೆನೇ ಹೇಳಿದ್ದೀನಿ, ಸುವರ್ಣ ಹೇಳಿದ್ರು ಕೊಡಲ್ಲ, ಮೋದಿ ಹೇಳಿದ್ರು ಕೊಡಲ್ಲ, ಸಿದ್ದರಾಮಯ್ಯ ಹೇಳಿದ್ರು ಕೊಡಲ್ಲ ಅಂತ. ಹಾಂ ಅಲ್ಲ ತಿರ್ಗಾ ಬಂದಿದ್ಯಾ ದುಡ್ಡು ಕೊಡು ದುಡ್ಡು ಕೊಡು ಅಂತ? ನಾನೇನು ಏನು ಕೋಟಿಗಳು ಕೋಟಿಗಳು ಲಕ್ಷಗಳು ಲಕ್ಷಗಳು ಇಟ್ಕೊಂಡಿದ್ದೀನ? ನಡಿಯಪ್ಪ ಇಲ್ಲಿಂದ ಸುಮ್ಮನೆ, ನೀನು ಕೇಳಿದ್ನ ಕೇಳಬೇಡ.
ಅಕ್ಕ ಜಾಸ್ತಿ ಬಾದಿಗಳಾಗೋಗ್ಬಿಟ್ಟೈತಕ್ಕೋ, ಮನೆ ಬಾಡಿಗೆ ಕಟ್ಟಿಲ್ಲ, ಓನರ್ ಬೇರೆ ಜಗಳ ಮಾಡ್ತಾನೆ. ನಾನು ಕರೆಕ್ಟಾಗಿ ಬಡ್ಡಿ ಕಟ್ಕೊಂಡು ಹೋಗ್ತೀನಕ್ಕ, ಕೊಡಕ್ಕ.
ನೋಡಪ್ಪ, ನನ್ನ ಬಾದಿಗಳೇ ನಂಗೆ ಜಾಸ್ತಿ ಆಗವೆ ಸರಿನಾ? ನಿಮ್ಮ ಕಷ್ಟಗಳೆಲ್ಲ ತೀರ್ಸಕ್ಕೆ ನನ್ನ ಕೈಲಾಗಲ್ಲ, ನಮ್ಮ ಕಷ್ಟಗಳು ನಾವು ಹೇಳ್ಕೊಳಕ್ ಕೂಡ ಆಗಲ್ಲ ಅಂತ ಕಷ್ಟಗಳು ಬಂದವು ನಮ್ಕ. ಯಾಕೆ ಸುಮ್ಮನೆ ಬಂದು ನಮ್ಮ ಪ್ರಾಣ ತೆಗಿತೀರಾ? ಹಾಂ ನಾನು ನಮ್ಮೂರಾಗ ನೋಡ್ಕೆ ಬಡ್ಡಿ ಕೊಡ್ತಾ ಇಲ್ಲ, ಇನ್ನೇನು ಎಲ್ಲಿಂದನೋ ಬಂದು ನಾನು ಬಡ್ಡಿ ಕೊಡಕತ್ತದ? ಹಾಂ
ಎಲ್ಲಿಂದನೂ ಬಂದಿಲ್ಲಕ್ಕ ನಾನು. ಅದೇ ಇಲ್ಲವರಲ್ಲ ದ್ಯಾವಮ್ಮನವರು, ಅವ್ರ ಬೀಗರ ಮನೆಗೆ ನಾನು ಕೆಲಸ ಮಾಡೋದು, ಕೊಡಕ್ಕ.
ದ್ಯಾವಮ್ಮನ ಬೀಗ್ರವರಲ್ಲ, ಅವ್ರ ತಂಗಿ ತಾನೇ ಸುವರ್ಣ, ತಿರ್ಗಿ ನಿಂಗೂ ತಂಗಿನೇ. ದ್ಯಾವಮ್ಮನ ಬೀಗ್ರ ಮನೆ ಕೆಲಸ ಮಾಡ್ತಾ ಇದ್ದೀನಿ ಅಂತೀಯಲ್ಲ? ಹಾಂ ಅದೇನಪ್ಪ ನೀನು ಒಳ್ಳೆ ವಿಚಿತ್ರವಾಗಿ ಹೇಳ್ತಾ ಇದೀಯ, ನಂಗಂತೂ ಒಂದು ಅರ್ಥ ಆಗ್ತಾ ಇಲ್ಲ.
ಟೈಮ್ ಬಂದಾಗ ಅದೆಲ್ಲ ವಿಷಯ ಹೇಳ್ತೀನಕ್ಕ. ಇವಾಗ ಅಷ್ಟು ಕೆಲಸ ಐತಕ್ಕ, ನಂಗೆ ದುಡ್ಡು ಕೊಡಕ್ಕ. ಇವಾಗ ನೀನೇ ಗತಿ ಅಕ್ಕ ನಂಗೆ, ನೀನೇ ದಿಕ್ಕು. ನಂಗೆ ಜಾಸ್ತಿ ಬಾಧೆ ಆಗ್ಬಿಟ್ಟೈತಕ್ಕೋ.
ನಿಂಗೆ ಒಂದು ಸತಿ ಹೇಳಿದ್ರೆ ಅರ್ಥ ಆಗಲ್ಲ ನಿಂಗ? ಯಾಕೆ ಬಂದು ಬಂದು ನನ್ನ ತಲೆ ತಿಂತೀಯಾ? ಹಾಂ
ಏನಕ್ಕ ಒಳ್ಳೆ ಮಾತನ್ನ ಕೇಳಿದ್ರೆ ನೀನು ಕೊಡೋದೇ ಇಲ್ಲ ಅಂತೀಯಾ? ಹಾಂ
ಒಳ್ಳೆ ಮಾತನ್ನ ಕೇಳಿದ್ರೆ ಅಂತಂದ್ರೆ ಇನ್ನೇನು ಕತ್ತಿಲೂ ಬಂದೂಕು ಕೈಯಾಗಿ ಇಟ್ಕೊಂಡು ಬೆದರಿಸಿ ಕೇಳ್ತೀಯ ನಿನ್ನನ್ನ? ಹಾಂ ಏ ನಿನ್ನಂಥವ್ರನ್ನ ಎಷ್ಟು ಜನ ನೋಡಿರೋದು, ನಡಿಯ ಇಲ್ಲೇ. ಓ ನಮ್ಮ ಬಡ್ಡಿಗೆ ವ್ಯವಹಾರ ಮಾಡೋರ ಹತ್ರ ಇವೆಲ್ಲ ಏನು ನಡೆಯಲ್ಲ, ನಡಿ ಇಲ್ಲಿಂದ.
ಕೌ, ನಂಗೇನು ತಿಳಿದಿಲ್ಲ ಅನ್ಕೊಂಡಿದ್ಯೇನೋ? ಹಾಂ, ಮೊನ್ನೆ ರಾತ್ರಿ ನೀನು ಇನ್ನೊಬ್ಬ ಯಪ್ಪನು ಅದ್ಯಾರ್ದೋ ಎಣೆ ಎತ್ಕೊಂಡು ಹೋಗ್ತಾ ಇದ್ದಿದ್ದು. ನೀವು ಮಶಾಣ್ ಗಂಟ ಹೋಗಿದ್ದು, ಅಲ್ಲಿ ಏನು ಮಾಡಿದ್ರಿ ಎಲ್ಲ ನೋಡಿದ್ನಿ ನಾನು. ಸೀದಾ ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನಾಗ ಕಂಪ್ಲೇಂಟ್ ಕೊಡ್ತೀನಿ ನೋಡು.
ನಾವ್ಯಾರು ಎತ್ಕೊಳ್ತಾ ಇದ್ರ? ಏನ್ ಹಂಗೆ ಹೇಳ್ತಾ ಇದೀಯ ನೀನು? ಹಾ, ನಾವು ಎಣ ಎತ್ಕೊಳತಾ ಇದ್ರಿ? ಯಾವ ಎಣನ? ನಾನೇನ್ ಹೋಗ್ಲಿ ಅಷ್ಟೊತ್ತು ನಂಗೆ ಮಶಾನ್ ಹತ್ರಕ್ಕ? ಏನೆಲ್ಲ ಸುಳ್ಳು ಸುಳ್ಳು ಹೇಳ್ತಾ ಇದೀಯ ನನ್ನ ಹತ್ರ? ಹಾ, ದುಡ್ಡು ಕೊಡಿಲ್ಲ ಅನ್ಬಿಟ್ಟು ಏನೇನೋ ನನ್ನ ಮೇಲೆ ಸುಳ್ಳು ಸುಳ್ಳು ದೂರ ಆಗ್ತಾ ಇದೆಯಾ? ಯಾಕ ಹೆಂಗೈತ್ ನಿಂಕ? ನಮ್ಮೂರಾಗಿನ ಜನಗಳ ಕೈಲಿ ಹೇಳ್ತೀನಿ ಅಷ್ಟೇ, ಆಮೇಲೆ ಓಡಿಸ್ಕೊಂಬತ್ತಾರೆ ನಿನ್ನ. ಏನ್ ನಮ್ಮೂರಾಗಿನ ಜನಗಳೇನು ಕಮ್ಮಿ ಅಂತ ಅನ್ಕೊಂಬೇಡ.
ನಾನು ಅಷ್ಟೇಕ, ನಿನ್ನ ಚಾಪೆ ಕೆಳಗೆ ನುಗ್ಗಿದ್ರೆ ನಾನು ರಂಗೋಲಿ ಕೆಳಗೆ ನುಗ್ಗುತ್ತೀನಿ. ನೀವು ಆ ಎಣ ಎತ್ಕೊಂಡು ಹೋಗ್ತಾ ಇದ್ದಿದ್ದೆಲ್ಲನೂ ವೀಡಿಯೋನು ಮಾಡಿದ್ದೀನಿ, ಫೋಟೋಗಳು ತಗೊಂಡಿದ್ದೀನಿ. ಸಾಕ್ಷಿ ಸಮೇತ ಹೋಗಿ ಸ್ಟೇಷನಾಗ ಕುತ್ಕೊಂತೀನಿ. ಅವಾಗ ಬರ್ತಾರೆ ಪೊಲೀಸರು, ನೋಡ್ಕೋ. ಆಮೇಲೆ ಬೆಂಗಳೂರಾಗ ಪರಪ್ನಗರದಾಗ ಇಟ್ಟು ಇಟ್ಟು ತಿನ್ಬೇಕಾಗ್ತದ ನೀನು. ಇವಾಗ ಇಲ್ಲಿ ಬೇಕಾದ್ದು ಮಾಡ್ಕೊಂಡು ರುಚಿ ರುಚಿಗೆ ತಿಂತಾ ಇದೀಯಾ. ನಾನೇನ ಹೋಗಿ ಅವ್ರ ಕೈಲಿ ಮೊಬೈಲ್ ಕೊಟ್ಟರೆ ಆಮೇಲೆ ಐತೆ ನಿಂಗೆ ಗಚಾರ.
ನಡಿಯ ಇಲ್ಲಿಂದ ನಡಿಯ. ನೀನು ಹೇಳೋ ಸುಳ್ಳು ಮಾತ್ರ ಎಲ್ಲ ನಂಬೋಳಲ್ಲ ನಾನು. ಈ ರಾಧಮ್ಮನ ಎಂತವಳಂತ ನಿಂಗೆ ತಿಳಿದು. ಫಸ್ಟ್ ನಡಿ ನಮ್ಮ ಮನೆಯಿಂದ ಆಚ್ಕ.
ಸರಿ ಬಿಡಕ್ಕ, ಸರಿ ಆಯಿತು, ನೀವು ಕೋಪ ಮಾಡ್ಕೊಂಬೇಡಕ್ಕ. ನಾನು ಹೋಗಿ ಆರಾಮಾಗಿ ಪೊಲೀಸರ್ಕ ವೀಡಿಯೋ ಫೋಟೋಗಳು ಎಲ್ಲ ಕೊಟ್ಬಿಡ್ತೀನಿ. ಆಮ್ಯಾಕ ನಿಂಗೆ ಗೊತ್ತಾತೈತೆ ನಾನು ಎಂಥವನು ಏನು ಅಂತ. ನಾನೇನು ಆರಾಮಾಗಿ ಎತ್ಕೊಂಡೋಗಿ ಪೊಲೀಸರು ಕೊಡ್ತೀನಿ. ಆ ಪೊಲೀಸರು ಬಂದು ನಿನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾರೆ. ಊರಾಗಿನ ಜನಗಳು ಅನ್ಕೊಂತಾರೆ, ಆ ಬಡ್ಡಿ ಕಾಸುಗಳು ಎಲ್ಲ ನಮ್ಮ ಹತ್ರ ಕಿತ್ಕೊಂತಿದ್ಲು, ಇವತ್ತು ಒಳ್ಳೆ ಗತಿ ಬಂದದ್ದು ಬಿಡು, ಏನು ನಮ್ಮ ಪ್ರಾಣ ಹಿಂಡ್ತಾ ಇದ್ಲು, ದೇವ್ರ ಶಾಪನೇ ತಟ್ಟದೆ ಅಂತ ಹೇಳಿ ಬೈಕಂತಾರೆ ಊರಾಗಿನ ಜನಗಳು. ಆಮ್ಯಾಕ ನಿನ್ನ ಮಗಳು ಬರ್ತಾಳೆ, ನಿನ್ನ ಮಗಳಿಗೂ ಗೊತ್ತಾತೈತೆ, ನೋಡ್ದ ನಮ್ಮ ಅಮ್ಮ ಇಂಥ ಕೆಲಸ ಮಾಡಿದ್ಲು, ಇನ್ನು ಇದ್ರೆಷ್ಟು ಸತ್ರೆಷ್ಟು ಅಂತ ನಿನ್ನ ಮಗಳು ನಿನ್ನನ್ನು ದೂರ ಮಾಡಿಬಿಡ್ತಾಳೆ. ನೀನೇನಿದ್ರು ಪರಪ್ ನಗರದಾಗ ಆರಾಮಾಗಿ ಹಿಟ್ಟು ತಿನ್ಕೊಂಡು ಪಾತ್ರೆ ಗುಚ್ಕೊಂಡು ಕಸಗಳು ಗುಚ್ಕೊಂಡು ಇರ್ಬೋದು. ಇಲ್ಲನ ನೋಡು, ಎಷ್ಟೊಂದು ಒಡವೆ ಹಾಕೊಂಡಿದ್ಯಾ, ಎಂಥ ಬಟ್ಟೆಗಳು ಹಾಕೊಂಡಿದ್ಯಾ, ಎಂಥ ಮನೆಯಾಗಿದ್ಯಾ. ಅಲ್ಲಾದರೆ ಪಜೀತಿ 50 ಜನಕ್ಕೆ ಒಂದೇ ಬಾತ್ರೂಮೇ. ಅಯ್ಯಯ್ಯ, ಏನನ ಮಾಡ್ಕ ನೀನು. ನಾನು ಓದ್ತೀನಿ ಸರಕ್ಕ, ನಾನು ಓದ್ತೀನಿ.
ಅಯ್ಯೋ, ಎಂಥ ಗಾಚಾರ ಆಗೋಯ್ತು ನಂಕ. ಹಾಂ, ಹೋಗಿ ಹೋಗಿ ಇವನ್ ಕೈಲಿ ಸಿಕ್ಕಾಕೊಂಬಿಟ್ಟಿದ್ದೀನಲ್ಲ. ಇವನು ಹೆಂಗೆ ಫೋಟೋಗಳು ವಿಡಿಯೋಗಳು ತಕೊಂಬಿಟ್ನೋ ಫೋನಾಗ? ಏನು ಮಾಡೋದು ಇವಾಗ? ಏನು ಮಾಡ್ಬೇಕಂತ ದಿಕ್ಕೇ ತೋರಿಸ್ತಾ ಇಲ್ವಲ್ಲಪ್ಪ. ಹಾಂ, ಅಯ್ಯೋ, ಒಳ್ಳೆ ಕೆಲಸ ಐತೆ.
ಅಕ್ಕ, ನಾನು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇದ್ದೀನಕ್ಕ.
ಏ ಬೇಡ ಬೇಡ, ಬಾಯ್ಲಿ ಬಾಯ್ಲಿ.
ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.